ವೀರಶೈವ ಧರ್ಮವನ್ನ ಬೋಧಿಸಲ್ಪಟ್ಟವರು ರೇಣುಕ ಭಗವತ್ಪಾದರು. ಹಾಗಾದ್ರೆ ವೀರಶೈವ ಅಂದರೆ ಏನು? ವಿ ಶಬ್ದ ಹೇಳ್ತಾರೆ ಸಿದ್ಧಾಂತ ಶಿಖಾಮಣಿ, ನಮ್ಮ ಧರ್ಮ ಗ್ರಂಥ ಹೇಳ್ತಾರೆ, ವಿ ಶಬ್ದೇ ನೋಚತೆ ವಿದ್ಯಾ ಶಿವಜೀವೈಕ್ಯ ಬೋಧಿಕ ತಸ್ಯಾಂ ರಮಂತೆ ಏ ಶೈವ ವೀರಶೈವ ಸ್ತುತಿ ಮತಃ. ಯಾವ ವಿದ್ಯೆ, ವಿ ಅಂದ್ರೆ ಇಲ್ಲಿ ವಿದ್ಯೆ, ಯಾವ ವಿದ್ಯೆ? ಯಾವ ವಿದ್ಯೆಯನ್ನು ಕಲಿತರೆ ಎಲ್ಲಾ ಬಂಧನಗಳಿಂದ ದೂರಲ್ಪಡುವುದು, ಯಾವ ವಿದ್ಯೆಯನ್ನು ಕಲಿತರೆ ಇನ್ಯಾವ ವಿದ್ಯೆಯನ್ನು ಕಲಿಯುವ ಅವಶ್ಯಕತೆ ಇಲ್ವೋ ಅಂತಹ ವಿದ್ಯೆ ಯಾವುದು? ಇಷ್ಟಲಿಂಗ ಪೂಜೆ. ನರ ಹರನಾಗಿ ಬದಲಾಗುವಂತಹ ಮಹಾಮಹಾನ್ ಶರಣರಾಗ ಹೋದ್ರಲ್ಲ, ಅವ್ರನ್ನೆಲ್ಲ ಎದಕ್ಕೆ ಪೂಜಿಸಲ್ಪಡ್ತಾ ಇದೀವಿ? ಅವ್ರು ಶರಣರಂತ ಪೂಜಿಸಲ್ಪಡ್ತಾ ಇದೀವ? ಅಲ್ಲ. ಲೌಕಿಕವಾಗಿ ಮತ್ತು ಅಲೌಕಿಕವಾಗಿ ಎರಡು ಸಮನ್ವಯವಾಗಿ ಸಾಧಿಸಿ, ಕೆಲಸ ಕಾರ್ಯಗಳನ್ನ ಸಾಧಿಸಿ ದೇವರಾದಂಥವ್ರು ಅಂತ. ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ, ಒಂದೊಂದಕ್ಕೂ ಒಂದೊಂದು ಗೋತ್ರ ಪುರುಷ, ಮೂಲ ಪುರುಷ ಅಂತ ಇರ್ತಾರೆ. ಅವ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗದಲ್ಲಿ ಒಂದೊಂದು ಬದುಕಿದ್ರು ಕೂಡ 2,500 3,000 ವರ್ಷ ಅಲ್ಲೇ ಆಗಿ ಹೋಗೋಯ್ತು. ಅದಕ್ಕಿಂತ ಮುಂಚಿತವಾಗಿಯೂ ರಾಮ ವಿಭೀಷಣ ಕಾಲದಲ್ಲೂ ರೇಣುಕ ಭಗವತ್ಪಾದರು ಇದ್ರು. ಅವನ್ನೆಲ್ಲ ಹೇಳಲಿಕ್ಕೆ ನನಗೆ ಈಗ ಟೈಮ್ ಇಲ್ಲ. ಆದ್ದರಿಂದ ಈಶಾವಾಸ್ಯ ಉಪನಿಷತ್ತಿನಲ್ಲಿ ಒಂದು ಶ್ಲೋಕ ಬರುತ್ತೆ. ಆಧ್ಯಾತ್ಮಿಕ ಬಂಧುಗಳೇ, ನನ್ನ ಸ್ನೇಹಿತರೆ, ಹೇಳ್ತಾರೆ ಈಶಾವಾಸ್ಯ ಉಪನಿಷತ್ತಿನಲ್ಲಿ, ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪ್ರಪುನ್ನ ಪ್ರಾವನ್ನ ಸತ್ಯಂ ಧರ್ಮಾಯ ದೃಷ್ಟಯೇ. ಹಿರಣ್ಯ ಅಂದ್ರೆ ಬಂಗಾರದ ಪಾತ್ರೆಯಿಂದ ಸತ್ಯವನ್ನು ಮುಚ್ಚಿಡಲಾಗಿದೆ. ಮೂರ್ಖರು, ದಡ್ಡರು ಬಂಗಾರ ಪಾತ್ರೆಯನ್ನೇ ಅವಚ್ಕೊಳಕ್ ಹೋಗ್ತಾರೆ. ಯಾಕೆ? ಬಂಗಾರ ಅಲ್ವಾ, ಸಿಕ್ಕಾಪಟ್ಟೆ ಅದು ಮುಚ್ಚಿಡಲ್ಪಟ್ಟಿದೆ ಅಂದರೆ ಇನ್ನು ಅದು ಎಂತ ಸತ್ಯ ಅನ್ನೋದು ಇನ್ನೂ ಎಂತ ಕಾಸ್ಟ್ಲಿ ಆಗಿರ್ಬೋದು. ಅದಕ್ಕಾಗಿ ಆ ಸತ್ಯದ ಹುಡುಕಾಟಕ್ಕಾಗಿಯೇ ರೇಣುಕ ಜಗತ್ ಭಗವತ್ಪಾದರು ಜನ್ಮ ತಾಳಿದ್ದು, ನಮಗೆ ಇಷ್ಟಲಿಂಗವನ್ನ ಕೊಟ್ಟಿದ್ದು. ಪುಣ್ಯಾತ್ಮನೇ, ಎಷ್ಟೋ ಲಕ್ಷ ವರ್ಷ ಆಯಿತು, ಕೋಟಿ ಕೋಟಿ ಜನ್ಮಗಳಿಂದಲೂ ಬಂದದ್ದು ಆಯಿತು. ಅದೇ ಹುಟ್ಟು, ಅದೇ ಸಾವು, ಇನ್ನು ಬೇಡ, ಸಾಕು. ಇನ್ನು ಸತ್ ಚಿತ್ ಆನಂದದಿಂದ ಮೂರು ವಿಭೂತಿ ಕಟ್ಟು ಹತ್ತೀವಿ ಗೊತ್ತಾ? ಅದೇ ಸತ್ ಚಿತ್ ಆನಂದ, ಯಾವಾಗ್ಲೂ ಕೂಡ ಆನಂದ. ನೀವು ಒಬ್ಬ ಪ್ರಧಾನಮಂತ್ರಿಯಾಗಿ 4 ವರ್ಷದ ಆನಂದ, ಆ ಆನಂದನ್ನು ಕೂಡ ಅವರು ಅನುಭವಿಸಲ್ಲ. ಯಾಕೆ? ಕೆಲಸ ಕಾರ್ಯಗಳು ಹಾಗಿರ್ತವೆ. ಹಾಗಾದ್ರೆ ನಿರಂತರವಾದ ಆನಂದವನ್ನ ಅದಕ್ಕೆ ಮುಕ್ತಿ ಅಂತ ಕರೆದ್ರು. ಆ ಮುಕ್ತಿಯನ್ನು ಅನುಭವಿಸ್ಲಿಕ್ಕೆ ಅವತರಿಸಿದ್ದು, ಮಾನವ ಕುಲ ಉದ್ಧಾರ ಆಗ್ಲಿಕ್ಕೆ ಮಾಡಿದ್ದು, ಕಪಟ ಮೋಸ ವಂಚನೆಗಳಿಂದ ದೂರಾಗಿ ಪರಿಪೂರ್ಣವಾದ ಮನುಷ್ಯನನ್ನಾಗಿ ಮಾಡಲಿಕ್ಕೆ ಅವ್ರು ಬಂದಿದ್ದು. ವಿವೇಕಾನಂದ ಹೇಳ್ತಾರೆ ಅಮೆರಿಕದಿಂದ ಬಂದು, ಅಮ್ಮ ನನ್ನನ್ನು ಒಬ್ಬ ಪರಿಪೂರ್ಣ ಮನುಷ್ಯನನ್ನಾಗಿ ಮಾಡು. ವಿವೇಕಾನಂದರು ದೇವಮಾನವ, ಅವರೇ ಕಾಳಿ ಎದುರಿಗೆ ನಿಂತ್ಕೊಂಡು ಅಮ್ಮ ನನ್ನನ್ನು ಒಬ್ಬ ಮನುಷ್ಯನನ್ನಾಗಿ ಮಾಡು ಅಂತ ಅಂತಾರೆ. ಹಾಗಾದ್ರೆ ಆ ಮನುಷ್ಯನಂದ್ರೆ ಯಾರು?